ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ. ನೋಡಿ, ಸಿಎಂಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ, ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ.
ನೋಡಿ, ಸಿಎಂಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ, ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ. ನೋಡಿ, ಸಿಎಂಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ, ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ.
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ. ನೋಡಿ, ಸಿಎಂಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ, ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ, ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ. ನೋಡಿ, ಸಿಎಂಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ, ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ, ನಾವು ಇದುವರೆಗೂ ಯಾರ್ಯಾರ ವಿರುದ್ಧ ನಾವು ದೂರು ಸಲ್ಲಿಸಿದ್ವಿ ಅವ್ರು ಯಾರಿಗೂ ಕೂಡ ಹೇಳಿರಲಿಲ್ಲ, ಹಾಗೆ ಇವರಿಗೂ ಕೂಡ ಹೇಳಿಲ್ಲ. ರಾಜಭವನದ ಬಳಿ tj abhraham ಹೇಳಿಕೆ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಸ್ಪೆಷಲ್ ಕೋರ್ಟ್ಗೆ ನಾವು ಸಲ್ಲಿಸುತ್ತೇವೆ, 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಂತೋಷ ಆಗಿದೆ, ಇದು ಗೆಲುವಲ್ಲ, ಒಂದು ಸ್ಟೆಪ್ ಮುಂದೆ ಹೋಗಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು. ರಾಜಭವನದ ಮುಂಭಾಗ tj abhraham ಹೇಳಿಕೆಯನ್ನ ಕೊಟ್ಟರು. ಸ್ಪೆಷಲ್ ಕೋರ್ಟ್ಗೆ ಅನುಮತಿ ಸಲ್ಲಿಸಿ 21ಕ್ಕೆ ಕಾನೂನು ಪ್ರಕ್ರಿಯೆಯನ್ನ ಶುರು ಮಾಡ್ತೇವೆ, ಪ್ರಾಸಿಕ್ಯೂಷನ್ಗೆ ನೀಡಿದ್ದು ಸಂತೋಷ ತಂದಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜಭವನದ ಮುಂಭಾಗ ಆ ಕಾಪಿಯನ್ನು ಕೂಡ ಅವರು ಮಾಧ್ಯಮಕ್ಕೆ ತೋರಿಸ್ತಾರೆ. ಮುಂದೆ ಯಾವ ರೀತಿ ಕಾನೂನು ಪ್ರಕ್ರಿಯೆಗಳು, ತನಿಖೆಗಳು ಆರಂಭ ಆಗುತ್ತೆ, ಅದು 21ರಿಂದ ಆಗುತ್ತೆ ಅನ್ನುವಂಥ ಹೇಳಿಕೆಯನ್ನ ದೂರುದಾರರು ಹೇಳ್ತಿದ್ದಾರೆ. ನೋಡಿ, CMಗೆ ಒಂದು ರೀತಿಯಲ್ಲಿ ಮುಡಾ ಸೈಟ್ ಉರುಳು ಈಗಾಗಲೇ ಯಾವ ರೀತಿಯಾಗಿ ಮುಂದೆ ಬಂದಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಮುದಾಯವಾರು ಕುರುಬ ಸಮುದಾಯದವರು ಒಂದು ಕಡೆ ರೊಚ್ಚಿಗೆದ್ದಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಬೆಂಗಳೂರು ಸೇರಿದಂತೆ ಕಲಬುರಗಿ ಸೇರಿದಂತೆ ಮಂಡ್ಯ ಭಾಗದಲ್ಲೂ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಸರ್ಕಾರದ ಚಿತ್ರಣ ಬದಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜೀನಾಮೆ ನೀಡುವಂಥ ಪರಿಸ್ಥಿತಿ ಬಂದರೆ ಈ ಸರ್ಕಾರ ಉಳಿಯುತ್ತಾ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಕಡೆ ದೂರುದಾರ tj abhraham ಹೇಳಿ.